ಯಾರು ನೀವು? ಆ ನನಗ ಬೇಕಂತ ಯಾಮಾರ್ಸಿ ನನಗ ಆ, ಮೋಸ ಮಾಡ್ಬೇಕಂತ ಮಾಡಿರ ಇಬ್ರು ಸೇರಿ. ಸಾಲಿ ಬಗ್ಗೆ ಕೇಳಿದ್ರೆ ಏನೇನು ನಾಲೆಜ್ ಇಲ್ಲ. ಆ ಪ್ಯಾ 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 ಅನ್ನಕತ್ತೀರಿ ಆನ್ಸರ್ ಹೇಳಾಕ. ಆ ನನಗ್ ನೀವು ಚಲೋ ವಕೀಲ ಅಂತ ಹೇಳಿ ಕರ್ಕೊಂಬಂದ್ಯಾ ನೀನು? ಓಯ್ ನೀನು. ಸರ್ ನಾನಲ್ರಿಪ್ಪ, ನನಗೇನು ಗೊತ್ತಿಲ್ರಿ. ಇವನ ರೀ ಬೇಕಾರೆ ಇವನ್ನ ಕೇಳ್ಕೊರಿ ನೀವು. ಅವನ್ನ ಕೇಳಾಕತ್ತಿದ್ದೆ ಬಾಯ್ಲೆ. ಅದು ಅದು ರೀ ಸರ್, ಅದು ರೀ. ಏನಿನ್ ಹೆಸರು? ಹಾ ಏನಿನ್ ಹೆಸರು? ಗೋ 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 ಗೋಪಿರಿ ಸರ್. ನನಗಂತೂ ಏನು ಗೊತ್ತಿಲ್ರಿಪ್ಪ ಇದ್ರ ನಂದು ಏನಿಲ್ರಿ, ಸುಮ್ಮನೆ ಕರ್ದಾನಂತೆ ಬಂದೇನಷ್ಟೇ ರೀ. ನಾನು ನಾನು ಲಗ್ನ ಮಾಡ್ಸಾವ್ರಿ. ನನ್ನ ವೇಷಭೂಷಣ ನೋಡಿದ್ರೆ ಗೊತ್ತಾಕತ್ತಲ್ರಿ, ಸ್ವಾಮೀಜಿ ದೇನ್ರಿ ನಾನು. ಅಲ್ಲೋ ಸ್ವಾಮೀಜಿ ಅಂತಿದಿ ಅಲ್ಲ, ಇಂಥವ್ನ ಮಾತು ಕಟ್ಕೊಂಡು ಇಂಥವ್ನ ಮಾತು ಕೇಳ್ಕೊಂಡಿದ್ದೀಯಲ್ಲ ನೀನು, ಬುದ್ಧಿ ಗಿದ್ದಿ ಐತೇನೆ ಇಲ್ಲಿ ನಿನಗೆ? ಸರ್ ನನಗಿದೆ ಇದ್ರಾಗ ಏನು ಗೊತ್ತಿಲ್ರಿಪ್ಪ, ನಮ್ಗೆ ಇಂಥ ಮೋಸ ಮಾಡೋದು ಗೊತ್ತಿಲ್ರಿ. ಅದಕ್ಕೆ ಮತ್ತೆ ಮೊದ್ಲ ನಿಮ್ಗೆ ಪ್ಯಾಪ್ಯಾ ಅಂತೇಳಿ ನಿಮ್ಗೆ ಏನು ಆನ್ಸರ್ ಮಾಡಕ್ಕೆ ಆಗ್ಲಿಲ್ರಿ ನನಗೆ. ನನಗೇನು ಗೊತ್ತಾ ಇಲ್ರಿ. ಆಮೇಲೆ ಹಿಂಗೆ ಮೋಸ ಮಾಡಿ ಜೀವನ ಮಾಡೋದು ಗೊತ್ತಿಲ್ರಿ ಸರ್ ನನಗೆ. ನನಗೆ ಏನು ಗೊತ್ತೈತಿ ವಿದ್ಯೆ, ಅಷ್ಟ್ರಾಗ ನಾ ಜೀವನ ಮಾಡ್ಕೊಂಡು ಹೊಂಟೇನ್ರಿ. ನೀನು ಗೋಪಿ ನಡಿ, ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡ್ ನಡಿ. ನೀನು ಮೋಸ ಮಾಡಿ ನನ್ನ ಯಾವುದೋ ಒಬ್ಬವನ್ಗ ಕರ್ಕೊಂಡು ಬಂದು ಲಾಯರ್ ಅಂತ ಹೇಳಿ ನಂದು ಏನಾರ ಡಾಕ್ಯುಮೆಂಟ್ಸ್ ಇಸ್ಕೊಂಡು ನನಗೆ ನೀವು ಏನಾರ ಮೋಸ ಮಾಡಕ್ ಕಾಯಕತ್ತಿದ್ರಿ, ಹೌದಿಲ್ಲ? ಆ ಇಲ್ರಿ ಸರ್, ಇಲ್ಲ ಇಲ್ರಿ. ಅದು ಯಾಕಂದ್ರಿ ನೀವು ಪಾಪ ಭಾಳ ಒದ್ದಾಡಕತ್ತಿದ್ರಲ್ಲ, ಅದ್ರ ಸಂಬಂಧ ನಾನು ಹಂಗೆ ಏನಾರ ಒಂದಿಟ್ಟು ನಿಮ್ಗೆ ಹೆಲ್ಪ್ ಮಾಡ್ಬೇಕಂತ ಮಾಡಿದ್ದೆ ರೀ. ನನಗೆ ನಿನ್ನೆ ಅನಿಸ್ತು, ನೀನು ಉತ್ತರ ಕೊಡುವಾಗ ಅನಿಸ್ತು ನನಗೆ. ಆಮೇಲೆ ಲಾಯರ್ ಮನೆ ಕಡೆ ಬಂದಾಗೂ ಅನಿಸ್ತು, ಇವ್ ಯಾಕೆ ಇಲ್ಲಿ ಬಂದಾನ ಅಂತೇಳಿ. ಅದ್ರ ಹೋಗ್ಲಿ ಬಿಡ, ಏನೋ ಸಹಾಯ ಮಾಡ್ತೇನೆ ಅನ್ನಕತ್ತಾನ ಹುಡುಗ ನಾ ಅನ್ಕೊಂಡ್ರೆ ನೀನು ಇಷ್ಟು ಮೋಸಗಾರದಿ ಅಂತ ಅನ್ಕೊಂಡಿದ್ದಿಲ್ಲ ಬಿಡು. ಹಾ ಸರ್ ಸಾರಿ ರೀ ಸರ್, ಇನ್ನೇಮ್ ಹಂಗೆ ಮಾಡಂಗಿಲ್ರಿ ಸರ್. ಇಲ್ಲ ನೋಡ್ರಿ ಇಲ್ಲೇ, ಇನ್ನೇಮ್ ಏನಾರ ನೀವು ಇಬ್ರು ಎಲ್ಲಾರ ಕಂಡ್ರೆ ಅಂದ್ರೆ ನೋಡ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಕೆ ನಿಮ್ಮನ್ನ. ಸೀದಾ ಸೀದಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಇನ್ನು ಎಷ್ಟು ಮಂದಿ ಹಿಂಗೆ ಮೋಸ ಮಾಡಿರಿ ನೀವು? ಅಯ್ಯೋ ಇಲ್ರಿ ಸರ್, ಏನೇ ಏನಿಲ್ರಿ, ನಾ ಮೋಸ ಮಾಡಿಲ್ರಿ. ಏನೋ ನಿಮ್ಗೆ ಹೆಲ್ಪ್ ಆಕತ್ತಂತೇಳಿ ಹಂಗೆ ಮಾಡಿದೇರಿ ಅಷ್ಟೇ, ಮತ್ತೊಂದು ಏನಿಲ್ರಿ. ಯಾಕ ಪಾಪ ಅನ್ಸಿದ್ರಿ, ಅದ್ರ ಸಂಬಂಧ ಹೆಲ್ಪ್ ಮಾಡ್ಬೇಕಂತ. ನಿಮ್ಮ ಕಡೆದು ಮೋಸ ಮಾಡಿ ನಿಮ್ಮ ಕಡೆ ದಿನ ಕಸ್ಕೋಬೇಕು ಆಸ್ತಿ ಅಂತ ಏನಿದ್ದಿದ್ದಿಲ್ರಿ ಸರ್. ಹೌದ್ರಿ ಸರ್, ನಮ್ಗೆ ಹಂಗೆ ಮೋಸ ಮಾಡಿ ಗೊತ್ತಿಲ್ರಿ. ನೀವು ಹಿಂಗೆಲ್ಲ ಮಾತಾಡ್ಬಿಟ್ರೆ ನಾನು ನಂಬಿ ಬಿಡ್ಬೇಕಾ? ನಂಬಿ ಬಿಡ್ಬೇಕಾ? ಹೋಗ್ಲಿ ಬಿಡ ಅಂತ ಬಿಡಾಕತ್ತೀನಿ. ಏನು ನಿಮ್ಮೆಲ್ಲರ ನೀವಿಬ್ರು ಕಂಡ್ರಿ ಸೀದಾ ಸೀದಾ ಎಳ್ಕೊಂಡು ಹೋಗ್ತೀನಿ ನಾನು ಅಷ್ಟೇ. ಅಯ್ಯೋ ಕಾಣಂಗಿಲ್ರಿ ಸರ್, ನಿಮ್ಗಂತೂ ಕಾಣಂಗಿಲ್ರಿಪ್ಪ. ದೊಡ್ಡ ನಮಸ್ಕಾರ ನಿಮಗೆ, ದೊಡ್ಡ ನಮಸ್ಕಾರ ರೀ ಸರ್. ಇನ್ನೇಮ್ ಕಾಣಂಗಿಲ್ರಿಪ್ಪ ನಿಮಗೆ. ಹೋಗ್ರಿ ಹೋಗ್ರಿ, ದುಡ್ಕೊಂಡ್ ತಿನ್ನೋಗ್ರಿ ಸರ್. ರಾತ್ರಿ ದುಡ್ಕೊಂಡ ತಿಂತೇವ್ರಿ ನಾವು. ಎಲ್ಲಿಂದ ಬರ್ತಾರೆ ನಿಂತಾರ. ಹಬ್ಬ ಹೋದ್ನಪ್ಪ ಯಪ್ಪ ಯಪ್ಪ, ಎಲ್ಲಿ ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಗ್ಕಾನ ಅಂತ ಮಾಡ್ಬಿಟ್ಟಿದ್ದೆ. ಏ ಏನು ಅಲ್ಲ, ಅಷ್ಟು ಸಾಲಿ ಕಲ್ತಾರ ನೋಡಿದ್ರೆ ಗೊತ್ತಾಕತ್ತ, ಅವ್ನ್ ದೊಡ್ಡ ಸಾಹೇಬ್ ಇದ್ದಂಗದಾನ, ಸಾಲಿ ಕಲ್ತಾವ ಅಂತವಂಗ ಹೋಗಿ ನೀವು ಮೋಸ ಮಾಡ್ತೀನಂತಿಯಲ್ಲೋ ನೀನು ಹೆಬ್ಬಟ್ನೇವ. ಅಲ್ಲ ನೀ ಸಿಕ್ಕೊಳ್ದಲ್ದ ನನ್ನ ಸಿಗಿಸ್ತಿದ್ಯಲ್ಲೋ. ಅಲ್ಲೋ ನಾನು ಇಷ್ಟು ಬಡತನದಾಗಿದ್ರು ನಾ ಅಂತ ಕೆಲಸ ಮಾಡಿಲ್ಲೋ ಮರೆ. ಹಾಂ ಬರೀ ಮದ್ವೆ ಮಾಡ್ಸೋದು, ಪೂಜೆ ಮಾಡ್ಸೋದು, ಹಾಂ ಗುಡಿಯಾಂದ ಸೇವಾ ಮಾಡೋದು, ದೇವ್ರ ಸೇವಾ ಮಾಡೋದು, ಬರೀ ಇದನ್ನ ಮಾಡೇನು ಮರೆ. ನಾನಂತರೂ ಅಂತ ಕೆಟ್ಟ ಕೆಲಸ ಎಂದಿಗೂ ಮಾಡಿಲ್ಲ, ನಾನು ಮಾಡೋದು ಇಲ್ಲ ನಾನು. ನೀ ಏನು ಮರೆ ನನ್ನ ಒಳಗೆ ಸಿಗಿಸಿಡಕತ್ತಿದ್ಯಲ್ಲ. ಸಾರಿ ರೀ ಸ್ವಾಮೀಜಿಗಳ, ಸಾರಿ ರೀ. ತೂ ನಿನ್ನ ಸಾರಿ ಮನಿ ಹಾಳಾತ. ಅಲ್ಲ ಒಂದ್ ವೇಳೆ ಅವ ಏನಾರ ಅವ ಸಿಟ್ಟು ತೀರ ಸಿಟ್ಟು ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಎಳ್ಕೊಂಡೋಗಿದ್ರೆ ಏನ್ ಮಾಡ್ತಿದ್ದಿ? ಹಾ ನಿನಕಿಂತ ಮೊದಲು ನಾನು ಒದ್ದವನಾಗ್ತಿದ್ರಲ್ಲಿ ಕಳ್ಳ ಸ್ವಾಮೀಜಿ ಅಂತೇಳಿ. ಶಾನೆ ಅದಿ ತಗೋ, ಬೇಡೋಪ ನಿನ್ನ ಸವಾಸನ ಬೇಡ ನನಗೆ. ಅಯ್ಯೋ ಹಂಗನ್ನಕ್ ಹೋಗ್ಬೇಡ್ರಿ. ನಿನಗೆ ನೋಡು, ನಿನಗೆ ಮದ್ವಿನೇ ಬೇಡ, ಹಂಗ ಇದ್ದು ಬಿಡ್ರಿ ನೀನು. ಏನ ಬ್ಯಾಚುಲರ್ ಆಗಿ ಇದ್ದು ಬಿಡಿ, ನೀ ಸನ್ಯಾಸಿಯಾಗಿ ಇದ್ದು ಬಿಡಿ ನೀ. ಅಯ್ಯೋ ಹಂಗನ್ನಕ್ ಹೋಗ್ಬೇಡ್ರಿಪ್ಪ, ಮದ್ವೆ ಮಾಡ್ಕೊಂಡು ಒಂದು ನಾಲ್ಕೈದು ಮಕ್ಕಳನ್ನ ಹಡ್ಕೊಂಡು ಆರಾಮ್ ಇರ್ಬೇಕಂತೇಳಿ ಭಾಳ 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 ಕನಸ್ಕೊಂಡೇನ್ರಿ ನಾನು.
ಹೂವ ನಾಲ್ಕೈದು ಮಕ್ಕಳ? ಹ್ಮ್ ಯಾಕ ಒಂದು ಡಜನ್ ಮಾಡ್ಕೋಬೇಕಾಗಿತ್ತಿಲ್ಲ? <laughs> ಅದಕ್ಕೂ ಅವಕಾಶ ಮಾಡಿ ಕೊಟ್ಲ ಅಂದ್ರೆ ನಮ್ಮ ಹೆಂಡತಿ ಮಾಡ್ಕೊಂತೇನ್ರಿಪ್ಪ. <laughs> ನೀನೇನು ನಿನಗೆ ನಾಚಿಕೆ ಚರ್ಮ ಐತೇನ ಇಲ್ಲ? ಅಲ್ಲ, ಅಷ್ಟು ಉಗುಳಾಕತ್ತೇನಿ ಮತ್ತು ನೀನು ನಕ್ಕೊಂತ ಆನ್ಸರ್ ಮಾಡಕತ್ತಿಲ್ಲೋ, ನೀ ಅಂತ ಒಂದು ಮರೆ. ಸ್ವಾಮೀಜಿಗಳ, ಇಲ್ಲಿ ನಡೆದಿದ್ದ ವಿಷಯ ಯಾರಿಗೂ ಹೇಳ್ಬೇಡ್ರಿಪ್ಪ. ಆ ಆತ್ ತಗೋ, ಹೇಳಂಗಿಲ್ಲ, ನೀನು ಹೇಳ್ಬೇಡ. ಇಲ್ಲ ಇಲ್ರಿ. ಆತ್ ತಗೋ, ಹೊಕ್ಕೆ ನಾನು. ಅಲ್ರಿ, ಮತ್ತು ನನಗೊಂದಿಟ್ಟು ಏನಾರ ಸಹಾಯ ಮಾಡ್ಬೇಕಾಗಿತ್ತು ನೀವು ನನ್ನ ಮದುವೆ ವಿಚಾರಕ್ಕೆ. ಆ ಹುಡುಗಿ ಚಾಲೆಂಜ್ ಹಾಕಿದ್ದಕ್ಕೆ ನಾ ಈ ಕೆಲಸ ಮಾಡಕ್ಕೆ ಹೋದೆ, ಆದ್ರೆ ಅದಿಲ್ಲ ಸ್ಟಾರ್ಟಿಂಗ್ ಕೈ ಕೊಡ್ತ್ರಿ. ನೋಡು, ನ್ಯಾಯವಾಗಿ ದುಡಿದು ಮಾಡ್ಕೋ. ಏನು ನ್ಯಾಯವಾಗಿ ದುಡಿದು ಮಾಡ್ಕೊಂಡ್ರೆ ದೇವ್ರ ಕೈ ಹಿಡಿತಾನ, ಹುಡುಗಿನೂ ಸಿಗ್ತಾಳ. ನೀ ಅನ್ಯಾಯವಾಗಿ ಮಾಡಕತ್ರ ನೀ ನಿನಗೆ ಯಾವ್ದು ಸಿಗಂಗಿಲ್ಲ ನೋಡು, ತಿಳ್ಕೊಂಬಿಡ್ ನೀ ಇದನ್ನ. ಹಾಂ, ಆತ್ ತಗೋರಿ. ಆತ್ ತಗೋ, ಓಕೆ ನಾನು. ಏ ಛೇ, ಎಲ್ಲ ಕೆಲಸ ಫೇಲ್ ಆತಲ್ಲೋ ಮರ. ಈ ಮುದುಕ ಎಂಥ ಡೇಂಜರ್ ಅದಾನು ಮರ, ನನ್ನ ಒಳಗೆ ಹಾಕ್ಬೇಕು ಅನ್ನಕತ್ತಿದ್ನಲ್ಲ. ಏನಾರ ಮಾಡ್ಬೇಕಂತೇಳಿ ತಲೆ ಓಡ್ಸೇ ಓಡ್ಸಾಕತ್ತೀನಿ, ಯಾವುದು ಕೈ ಹಿಡಿವಲ್ದು. ಹೋಗು, ಕೆಲಸ ಮಾಡಿ ದುಡಿದು ಕೆಲಸ ಮಾಡ್ಬೇಕು, ಎಲ್ಲಿ ಯಾರು ಕೆಲಸನೂ ಕೊಡುವಲ್ರು. ನಾ ಸಾಲಿನ ಕಲ್ತಿಲ್ಲ, ಯಾರು ಕೆಲಸ ಕೊಡ್ತಾರ? ಯಾವ್ದಾರ ಹೋಟೆಲ್ನಾಗ ಮುಸ್ರಿ ತೊಳ್ಯಾಕ ಹೋಗ್ಬೇಕಿನ್. ಮತ್ತೆ ಏನು ಮಾಡ್ತಿ? ಬಾಂಡೆ ತೊಳೆದ್ರೆ ಅವತ್ತಿನ ಒಂದಿಟ್ಟು ಹೋಟೆಲ್ನಾಗ ಏನಾರು ತಿನ್ನಕರ ಕೊಡ್ತಾರ, ಒಂದಿಟ್ಟು ಪಗಾರ ಕೊಡ್ತಾರ. ಸಾಲಿ ಅದಕ್ಕೇನು ಬೇಕಾಗಿಲ್ಲ, ಸ್ವಚ್ಛ ತೊಳೆದ್ರೆ ಸಾಕಂತಾರ. ಅಂತ ಕೆಲಸನ ಹುಡುಕ್ಬೇಕು, ಮತ್ತಿನ್ನೇನು ಮಾಡ್ತಿ? ಹೊಕ್ಕೇನಪ್ಪ, ಮೊದಲು ದೌಡೆದ್ದು ಬಂದಿದ್ದೆ, ನಿದ್ದೆ ಬರಾಕತ್ತೈತಿ, ಮಕ್ಕೋತೇನೆ ಮೊದಲು. ಯಪ್ಪ ಪಾರಾದ್ನಿಪ್ಪ ಯಪ್ಪ, ಎಲ್ಲಿ ನನಗೆ ಪೊಲೀಸರ ಕೈ ಹಿಡಿದು ಕೊಡ್ತಾನ ಅಂತ ಹತ್ತಿಬಿಟ್ಟಿತ್ತು. ಬ್ಯಾಡಪ್ಪ, ಇಂಥ ಕೆಲಸ ಇಂಥ ವ್ಯವಹಾರ ಸುಳ ಮಾಡಕ್ಕೆ ಬರವಲ್ದು ನನಗೆ, ಮಾಡೋದು ಬೇಡ. ಬೇರೆ ಏನಾರ ನೋಡ್ತೀನಿ, ಮತ್ತಿನ್ನೇನು ಮಾಡ್ತಿ? ಬೇರೆ ಏನಕ್ಕೇನು ಅದ ಅಂದಿಲ್ಲ, ಹೋಟೆಲ್ ಅಂತ ಕೆಲಸ ಅದನ್ನ ಹುಡುಕ್ತೇನೆ. ರೋಜಾ, ಅವ ಓಡ್ ಹೋದ್ನಲ್ಲ, ಇವ ಅಲ್ಲ ಅವ? ಇವ ಯಾರದನಲ್ಲ ಲೈಲಾಗ ಮೋಸ ಮಾಡಿದ್ನಲ್ಲ, ಆ, ಗೋಪಿ ಗೋಪಿ ಅಲ್ಲ ಅವ?
ಹಾಂ ಹೌದು, ಗೋಪಿನ ರೀ ಅವ.
ಮತ್ತಿನ್ ಯಾರಿಗೆ ಮೋಸ ಮಾಡಿ ಓಡೋಂಟಾನೇನೆ ಯಾರಿಗೊತ್ತು.
ಹೌದ್ರಿ, ಏನಾರ ಇರ್ಬೇಕು, ಅದಕ್ಕೆ ಕಿತ್ತು ಬಿದ್ದು ಓಡಾಕತ್ತಾನವ.
ಹಾಂ ಸರಿ ಸರಿ, ನಡಿ ಹೋಗೋಣ.
ನಡೀರಿ.
ಅಂದಂಗ ಲೈಲಾನ್ ಮದ್ವಿ ನಾಳೆ ಇಲ್ಲ?
ಹಾಂ ಹೌದ್ರಿ, ಇವತ್ತು ಸಂಜೆನಾಗ ಅರ್ಶನಕ್ಕೆ ಕರ್ದಾಳ, ಹೋಗ್ಬೇಕು.
ಹಾಂ ಹಾಂ ಸರಿ ಸರಿ, ಹೋಗೋಣಂತೆ.
ಅತ್ತಿಯವ್ರಿಗೆ ನೀವೇ ಹೇಳ್ಬೇಕು ನೋಡ್ರಿ. ಅತ್ತಿಯವರು ನನಗಂತೂ ಏಟೇಟು ಸೇರವಲ್ರಿ, ನನಗೆ ಬರೇ ಬೈತಾರ.
ಯಾರು, ನಮ್ಮಮ್ಮನ? ನಮ್ಮಮ್ಮ ಸ್ವಲ್ಪ ಹಳು ಬರ್ಕಾರಲ್ಲ, ಅವ್ರು ಸ್ವಲ್ಪ ಮನ್ಯಾಗ ಕೆಲಸ ಮಾಡು ಅಂತೇಳಿ ಸ್ವಲ್ಪ ಬೈತಾರ, ನೀನ ಅಡ್ಜಸ್ಟ್ ಮಾಡ್ಕೋಬೇಕು.
ಅಲ್ಲ, ಹೆಂಗೆ ಬೇಕದಂಗ ಬೈಯಕತ್ತಾರ, ನನಗಂತೂ ಅಲ್ಲಿ ಇರಕ್ಕ ಇಷ್ಟ ಆಗ್ತಾ ಇಲ್ಲ.
ಇನ್ನೊಂದು ಸ್ವಲ್ಪ ದಿನ ಕೈಯಾಗ ಒಂದು ಮೊಮ್ಮಗು ಕೊಟ್ವಿ ಅಂದ್ರೆ ಖುಷಿ ಖುಷಿಯಲ್ಲೇ ಆಟ ಆಡ್ಕೊಂತ ಇರ್ತಾರ ಅದ್ರ ಜೊತೆ.
ಹಾಂ, ನಾನು ಅದನ್ನ ವೇಟ್ ಮಾಡಕತ್ತೀನಿ, ಇನ್ನೂ ಏನು ಆಗವಲ್ದಲ್ಲ, ಬೇಜಾರೈತಿ.
ಅಕ್ಕ ತಗೋರ, ನಮ್ದೇನು ಮದುವೆಗೆ ಏನು ಒಂದು ವರ್ಷ ಆತನ? ಈಗ ಏಳು ತಿಂಗಳನ ಆತನಲ್ಲ?
ಹಾಂ, ಸೆವೆನ್ ಮಂತ್ಸ್ ಕಂಪ್ಲೀಟ್ ಆತ್ರಿ. ಆದ್ರೆ ನನ್ನ ಫ್ರೆಂಡ್ಸ್ಗೆಲ್ಲ ಆಲ್ರೆಡಿ ಈಗ ಪ್ರೆಗ್ನೆಂಟ್ ಅದಾರ ಅವರು, ನನ್ನ ಜೊತೆ ಮದುವೆ ಆದವರು.
ಆಗ್ತಾವ ಆಗ್ತಾವ, ಒಬ್ಬೊಬ್ರಿಗೆ ಲೇಟ್ ಆಗ್ತಾವ, ಒಬ್ಬೊಬ್ರಿಗೆ ದೌಡ ಆಗ್ತಾವು, ಅದಕ್ಕೇನು ಇದಿಲ್ಲ, ಅರ್ಥ ಆತಾ?
ಹ್ಞೂ.
ನಡಿ ಹೋಗುನ್ ಮನೆಗೆ.
ಅದ ನೀವೇ ಹೇಳ್ಬೇಕು ಅತ್ತಿಯವ್ರಿಗೆ, ಹಿಂಗೆ ಹಿಂಗೆ ಐತಿ ಹೋಗ್ತಾಳಕಿ ಅಂತೇಳಿ. ಅವ್ರು ಬರೀ ಅಡ್ಗೆ ಮಾಡು, ಅದು ಮಾಡು, ಇದು ಮಾಡು ಅಂತ ನಿಂತು ಬಿಡ್ತಾರೆ. ನಂಗೆ ಅದೆಲ್ಲ ಮಾಡ್ಕೊಂತ ನಿಂದ್ರಾಕ ಲೇಟ್ ಆಕೈತಿ ಅದಕ್ಕೆ.
ಹೌದಾ, ಸರಿ ತಗೋ, ಅವ್ರಿಗಿಬ್ಬರಿಗೆ ನಾನು ಏನಾರು ಊಟ ಪಾರ್ಸಲ್ ತಂದು ಕೊಡ್ತೀನಿ ತಗೋ ಸಂಜೆನೆಗೆ.
ಹಾಂ, ಹಂಗಂದ್ರೆ ಸರಿ. ಇಲ್ಲೇ ನಾವು ಸಾಯಂಕಾಲ ಬಂದು ನಮ್ಮ ಫ್ರೆಂಡ್ ಮನೆಗೆ ಊಟ ಮಾಡೋಣ.
ಸರಿ ತಗೋ, ಹಂಗೆ ಮಾಡೋಣ.